ಸರೋಜಕ್ಕ, ಸರೋಜಕ್ಕ. ಇಲ್ಲೇ ಇದ್ದೀನಿ, ಬಾರವ್ವ ಒಳಕ. ಇಲ್ಲೇ ಕುಂತಿ ಏನಕ್ಕ? ಏನು ಕೆಲಸ ಇಲ್ಲ ಅನ್ಸುತ್ತಾ? ಬಂದೆ ಇರಕ್ಕ, ನಿನ್ನ ಹತ್ರ ಒಂದು ವಿಷಯ ಮಾತಾಡಕ್ಕಿತ್ತು. ಅದಕ್ಕೆ ಮನೇಲಿ ಕೆಲಸ ಎಲ್ಲ ಬಿಟ್ಟು ಹಿಂಗೆ ಬಂದೆ ಅಕ್ಕ. ಬಾರವ್ವ, ಏನದು? ಹೇಳು ಬಾ, ಏನ್ ವಿಷಯ? ಅದು ಅಕ್ಕ, ಇರ್ಲಿ, ಹಂಗೆಲ್ಲ ಬಿಟ್ಟು ಮಾತಾಡೋ ವಿಷಯ ಅಲ್ಲ ಅದು. ಬಾ, ಇರ್ಲಿ, ಬರ್ತೀನಿ ಅಲ್ಲಿಗೆ. ಕೂಡ್ ಬಾ ಇಲ್ಲಿ. ಅದು ಅಕ್ಕ, ಅಕ್ಕ, ಇದು ಸುಮ್ಮ ಇಲ್ಲಿ ಕಾಣವಳ್ಳಲ್ಲ. ಅದು ಒಳಗಡೆ ಏನೋ ಪಡ್ ಮಾಡ್ತೀನಿ ಅಂತಂದು ಹೋದ್ಲವ, ಪಡ್ ಮಾಡಕತ್ತಾನ. ಹೌದು, ಏನ್ ವಿಷಯ ಗೌರಿ, ಅಲ್ಲಿಂದ ಬಂದೀನ, ಎಲ್ಲ ಕೆಲ್ಸನ ಬಿಟ್ಟು ಬಂದಿನ ಅಂತ, ಏನ್ ವಿಷಯ? ಅದು ಅಕ್ಕ, ನೀವು ಹೇಳಿದ್ರಲ್ಲ ಇವತ್ತು ಶಿವು ಆ ಹುಡುಗಿನ ಮೀಟ್ ಮಾಡಕ ರಾತ್ರಿ ಹೋಗ್ತಾರ ಅಂತಂದು, ಅವ್ರಿಗೆ ಇವತ್ತು ಹೊಲಕ್ ಹೋಗಕ ಬೇಸ್ ದಾರಿ ಸಿಕ್ತಿ ಅಕ್ಕ. ಏನವ ಗೌರಿ ಹಂಗಂದ್ರ? ಅದು ಅಕ್ಕ, ಇವತ್ತು ಮಾವಂಗೆ ಮೊನ್ನೆ ಹೊಲದಲ್ಲಿ ಮುಳ್ಳು ತುಳಿದ್ ಬಂದಿದ್ರಲ್ಲ, ಅದಕ್ಕೆ ಇವತ್ತು ಸಿಕ್ಕಾಪಟ್ಟೆನೆ ಜ್ವರ ಬಂದ್ಬಿಟ್ಟಿದಾವ ಅಕ್ಕ. ಮಾವ ದಿನ ಒಂದಿನ ಬಿಟ್ಟು ಒಂದಿನ ಹೊಲಕ್ ಹೋಗಿ ನೀರ್ ಇಡಕ್ ಹೋಗ್ತಿದ್ರಲ್ಲ, ಇವತ್ತು ಇಡಕ್ ಹೋಗ್ಬೇಕಿತ್ತು ನೀರು. ಜ್ವರ ಬಂದ್ಬಿಟ್ಟವಲ್ಲ ಅಕ್ಕ. ಅತ್ತೆನ ಶಿವನ್ ಕಳಿಸ್ತೀನಿ ಅಂತಂದೇಳಿ ಶಿವನವ್ರಿಗೆ, ಶಿವು ಇವತ್ತೊಂದಿನ ಹೊಲಕ್ ನೀನು ಹೋಗಿ ರಾತ್ರಿ ನೀರಿಟ್ಟು ಬಾರಪ್ಪ ಅಂತ ಹೇಳಿದ್ರತ್ತೆ. ಹಂಗಾರೆ ಇವತ್ತ ಒಂದ್ ಶಿವು ಬೇಸಾತ್ ನೋಡತ್ತ, ದಾರಿನ ಬೇಸ್ ಸಿಕ್ಕೈತಿ. ಇವತ್ತ ನಿಮ್ಮ ಮಾವ ಜ್ವರ ಬಂದಿರಬೇಕಿತ್ತ. ಆಯ್ತು, ಹೋಗ್ಲಿ ಹೋಗ್ಲಿ. ಇವತ್ತು ನಾನು ಹೇಳಿದ್ದೀನಲ್ಲ, ಇವತ್ತು ಶಿವನ ಫಾಲೋ ಮಾಡ್ಕೊಂಡು ಹೋಗೋಣ. ಏನೇನ್ ಮಾತಾಡ್ತಾರ, ಏನೇನ್ ಮಾಡ್ತಾರ ನೋಡಿ. ನಾನು ಅವ್ರಿಗೆ ಒಂದ್ ಅಡ್ಗೆಟ್ ಕೊಟ್ಟು ಬುದ್ಧಿ ಹೇಳಿ ಶಿವಗ ಕರ್ಕೊಂಬ ನಮ್ಮನ್ನ ಇರವ. ಹ್ಮ್, ಸರಿ ಅಕ್ಕ. ಈಗ 6 ಗಂಟೆ ಆಗಿತ್ತಲ್ಲ, 8 ಗಂಟೆಗೆ ಹೋಗ್ತೀನಿ ಅಂದಾರ. ನೀನು 8 ಗಂಟೆಗೆ ಉಂಡು ರೆಡಿ ಆಗಕ್ಕ, ನಾನು ರೆಡಿ ಆಗ್ತೀನಿ. ಅತ್ತೆ ಎಲ್ಲ ಮನಿಸಿ, ಪುಟ್ಟಿನೂ ಅತ್ತೆಯರ ಹತ್ರ ಮನಿಸಿ ಬರ್ತೀನಿ, ಹೋಗುವನ್ರಿ. ಹ್ಮ್, ಸರಿ ಕಣವ, ಹೋಗಂತವ. ನಾನು ಸುಮಾಗೆಲ್ಲ ಹೇಳಿದೀನಿ. ಸರಿ ಆಯ್ತಮ್ಮ, ಹೋಗ್ ಬರ್ರಿ ಅಂದಿದಾರ. ಹೋಗ್ ಬರೋಣ ತಗೋ. ಹೌದು ಅಕ್ಕ, ನಾವಿಬ್ರು ಹೋದ್ರ ಇಲ್ಲಿ ಸುಮಾ ರಾತ್ರಿ ಒಬ್ಬಾಕೆ ಮಲಗ್ತಾಳಂತೀಯ? ಅಯ್ಯೋ, ಇವತ್ತು ಒಂದಿನ ಅಲ್ಲಮ್ಮ, ಹೆಂಗನ ಅಡ್ಜಸ್ಟ್ ಮಾಡ್ಕೊಂತ ಇರ್ತಾಳ. ಆಕೇನು ಒಳಗಡೆ ಮಲಗ್ತಾಳ, ಮನೇಲಿ ಹಾಕಕ್ಕೆ ಮಲಗವ. ನಾವು ಬಂದ್ಮೇಲೆ ಬಾಗಿಲು ಬಡಿತೀನಿ, ಅವಾಗ ಕದ ತೆಗಿಯುವಂತೆ. ಅದೇನೋ ಒಂದು ತಾಸು ಹೋಗಿ ಬಂದ್ಬಿಡ್ತೀನಿ ಅಂತ ಹೇಳಿದ್ದೀನಿ. ಹ್ಞೂ, ಸರಿ ಅಮ್ಮ ಅಂದಿದ್ದಾಳೆ ತಗೋ. ಹ್ಞೂ, ಸರಿ ತಗೋ ಅಕ್ಕ. ಶಿವು 8 ಗಂಟೆಗೆ ಹೋಗ್ತೀನಿ ಅಂದಿದ್ದಾನ. ನಾವು ಅಷ್ಟೊತ್ತಿಗೆ ಎಲ್ಲ ಕೆಲಸ ಮಾಡ್ಕೊಂಡು ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗೋಣ. ಹ್ಞೂ, ಸರಿ ಕಣವ, ಹಂಗ ಮಾಡೋಣ ತಗೋ. ಹೌದು, ಸುಮ್ಮ ಏನು ಒಳಗಡೆ ಇದ್ದಾಳೆ ಏನಕ್ಕ? ಭಾಳ ದಿನ ಆಯ್ತು ಆಕೆನೂ ಮಾತಾಡ್ಸಿಲ್ಲ ನಾನು. ಮಾತಾಡಿ ಹೋಗ್ತೀನಿ ತಗೋಕ. ನೀ 8 ಗಂಟೆಗೆ ರೆಡಿ ಆಗ್ರಿ ಹಂಗಾರ. ನಾನು ಸುಮ್ಮನೆ ಮಾತಾಡ್ಸಿ, ನನ್ನ ಮನೇಲೂ ಏನೋ ಕೆಲಸ ಇದೆ, ಕೆಲಸ ಮಾಡ್ಕೊಂಡ್ಬಿಡ್ತೀನಿ. ಅಷ್ಟು ಈಗ ಸುಮ್ಮನೆ ಮಾತಾಡ್ಸಿ ಹೋಗ್ತೀನಿ ತಗೊಳಕ. ಹಾಂ, ಸರಿ ಕಣ. ಅಲ್ಲೇ ಅಡುಗೆ ಫೋನಾಗ ಅದಾಳ ನೋಡು, ಮಾತಾಡ್ಸು. ಹಾಂ, ಸರಿ ಅಕ್ಕ. ಹೆಂಗ್ ಮೋಸ ಮಾಡಂಗತ್ತ ನಮ್ಮ ಶಿವಗ. ನೋಡಕ್ ನೋಡಿದ್ರೆ ಹೆಂಗದಾನ, ಎಂತ ಕೆಲಸ ಮಾಡಕತ್ತ ನೋಡ್. ಇಡ್ಲಿ ರವ ಮತ್ತೆ ಅವಲಕ್ಕಿ ಎರಡನ್ನ ತೋರಿಸಿ ನೆನೆ ಒಂದ್ 5 ನಿಮಿಷ ನೆನೆಯಿಟ್ಟು, ಮತ್ತೆ ಅದಕ್ಕೆ ಸ್ವಲ್ಪ ಮೊಸರು ಹಾಕಿಟ್ಟು ಹಾಕಿ ಈಗ ಮಿಕ್ಸಿ ಹಾಕೊಂಡ್ ಬಂದಿದ್ದೀನಿ. ಹಿಟ್ಟು ರೆಡಿ ಆಗೈತಿ. ಇದಕ್ಕೆ ಮತ್ತೆ ಏನೇನು ಹಾಕ್ಬೇಕು ಇವನ್ನೆಲ್ಲಾನು ಹಾಕಿ 10 ನಿಮಿಷದ ಪಡ್ಡು ಮಾಡ್ಬಿಟ್ರಾಯ್ತು. ಸುಮಾ, ಸುಮಾ, ಏನೋ ಮಾಡ್ತಿದೀಯ ಅಂತಲ್ಲವ? ಅಯ್ಯೋ ಬಾರಕ್ಕ, ಏನೂ ಇಲ್ಲ, ಪಡ್ಡು ಮಾಡಕತ್ತಿದ್ದೆ. ಈಗ ಬೆಳಗ್ಗೆ ಎದ್ನಲ್ಲ, ಪಡ್ಡು ತಿನ್ನಂಗಾಯ್ತು. ಅದ್ರಾಗ ಅಕ್ಕಿನೂ ನಿನ್ನೆ ನೆನೆ ಹಾಕಿರ್ಲಿಲ್ಲ, ಏನಿಲ್ಲ. ಅದಕ್ಕ ಇಡ್ಲಿ ರವದ್ದು ಅದೇನ 20 ನಿಮಿಷದಾಗ ಆಗೋತೈತಲ್ಲ, ಇಡ್ಲಿ ರವ ತಗೊಂಡು ಪಡ್ಡು ಮಾಡಕತ್ತಿದ್ದೆ. ಬಾರಕ್ಕ. 20 ನಿಮಿಷದಾಗ ಇಡ್ಲಿ ರವದಿಂದ ಪಡ್ಡು ಮಾಡಕ್ ಬರುತ್ತ ನನಗೂ ಸುಮ್ಮ? ಬರುತ್ತೆ. ಹೌದೇನೋ, ನನಗೂ ಬರೋದಿಲ್ಲ. ಹೆಂಗಂತ ನನಗೂ ಮಾಡೋದು ಹೇಳ್ಕೊಡ್ತೀಯಾ? ಸರಿ ಆಯ್ತು ಬಾರಕ್ಕ, ಅದಕ್ಕೇನು ಹೇಳ್ಕೊಡ್ತೀನಿ ಬನ್ನಿ. ಹೌದು, ಅಲ್ಲೇ ಹಿಟ್ಟು ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿಯ, ಹಿಟ್ಟು ರೆಡಿ ಮಾಡ್ಕೊಂಡಿಯಲ್ಲ, ಇದಕ್ಕೆ ಏನೇನು ಹಾಕಿ ಹೇಳ್ತೀಯಾ ಸುಮ್ಮ? ಹ್ಞೂ, ಸರಿ ಅಕ್ಕ, ಹೇಳ್ತೀನಿ ತಗೋ. ಅದಕ್ಕೇನು ಒಂದು 20 ನಿಮಿಷ ಮಾಡ್ಬೋದು ನೋಡಕ್ಕ ಇದನ್ನ ಪಡ್ಡನ. ಹೌದಾ, 20 ನಿಮಿಷದಲ್ಲಿ ಆಗ್ತದಾ? ಈಗ ಹಿಟ್ಟಿಗೆ ಏನೇನು ಹಾಕೊಂಡೆವ ಅಲೆ? ಅದು ಏನಿಲ್ಲಕ್ಕ, ಒಂದು 20 ನಿಮಿಷ ಇಡ್ಲಿ ರವೆ ಇರ್ತೈತಲ್ಲ, ಅದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಒಂದು 10 ನಿಮಿಷ ನೀರಾಕಿ ನೆನೆ ಇಡಬೇಕು. ಹಂಗೆ ಒಂದು 10 ನಿಮಿಷ ಅವಲಕ್ಕಿ ಇರ್ತಾವಲ್ಲಕ್ಕ, ಅವನು ನೆನೆಯಕ್ಕೆ ಇಡಬೇಕು. ಆಮೇಲೆ ಎಲ್ಲಾನು ನೀರೆಲ್ಲ ತೆಗೆದು ಆಮೇಲೆ ಇವನ್ನ ಮಿಕ್ಸಿ ಹಾಕೋಬೇಕು. ಅದಕ್ಕೆ ಅವಲಕ್ಕಿ ಮತ್ತೆ ಇಡ್ಲಿ ರವೆ, ಸ್ವಲ್ಪ ಮೊಸರು, ಅಕ್ಕಿ ಹಿಟ್ಟು ಹಾಕೊಂಡು ಮಿಕ್ಸಿ ಹಾಕೊಂಡ್ ಬಂದಿದ್ದೀನಿ ನೋಡಕ್ಕ. ಈಗ ಇಷ್ಟೇ ಹಾಕಿದ್ದೀನಿ. ಹಂಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಈಗ ಇಷ್ಟೇ ಹಾಕಿದ್ದೀನಿ. ಮುಂದೆ ಏನೇನ್ ಮಾಡ್ಬೇಕಂಬುದು ಹೇಳ್ಕೊಡ್ತೀನಿ ಬಾರಕ್ಕ.
ಸರಿ ಸುಮ್ಮ, ಹೇಳ್ಕೊಡು, ನನಗೂ ಬರೋದಿಲ್ಲ, ನಾನು ಕಲ್ಕೊಂತೀನಿ. ಯಾವಾಗಾದ್ರೂ ಅರ್ಜೆಂಟಿಗೆ ಪುಟ್ಟಿಗೆ ಬಾಕ್ಸಿಗೆ ರೆಡಿ ಮಾಡೋಕ್ಕಾದ್ರೆ ಮಾಡಕ್ ಬರುತ್ತೆ. ಸರಿ ಅಕ್ಕ, ಹೇಳ್ಕೊಡ್ತೀನಿ, ಕೂಡು. ಇಲ್ಲ ತಗಾರ, ಕೂಡಕ ನನಗೆ ಸಮಯ ಇಲ್ಲ, ಮನ್ಯಾಗ ಕೆಲಸ ಐತಿ. ನೀನು ಹೆಂಗ ಅದೇನು 20 ನಿಮಿಷ ಅಂದೆಲ್ಲ, 20 ನಿಮಿಷ ಇಲ್ಲೇ ನಿಂತ್ಕೊಂಡು ನೋಡ್ತೀನಿ, ಹೆಂಗೆ ಮಾಡ್ತಿ ನೋಡ್ಕೊಂಡು ಯಾವಾಗಾದ್ರೂ ಮಾಡ್ತೀನಿ. ಈಗ ನೀನು ಮಾಡು, ನಾನು ಏನೇನು ಹಾಕ್ತೀನಿ ಸ್ವಲ್ಪ ಹೇಳು, ನಾನು ಯಾವಾಗಾದ್ರೂ ಮಾಡ್ಕೊಂತೀನಿ. ಸರಿ ಅಕ್ಕ, ಹಾಗಾದ್ರೆ ಈಗ ಎಲ್ಲಾನು ಇಲ್ಲಿ ಹಾಕಿದ್ದೀನಲ್ಲಕ್ಕ, ಇದನ್ನೆಲ್ಲಾಗಿ ಚೆನ್ನಾಗಿ ಕಲಸ್ಕೋಬೇಕು. ಈ ತರ ಕಲ್ಸ್ಕೊಂಡಿದ್ದೀನಿ ನೋಡಕ್ಕ. ಈ ತರ ಗಂಟು ಇರ್ಲಾರಂಗ ಚೆನ್ನಾಗಿ ಕಲ್ಸ್ಕೋಬೇಕು. ಸರಿ ಸುಮ್ಮನೆ. ಈಗ ಅಕ್ಕ, ಇದಕ್ಕ ಇಲ್ಲಿ ಹೆಚ್ಚಿಟ್ಟಿದ್ದೀನಲ್ಲ ಹಸಿಮೆಣಸಿನಕಾಯಿ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ ಸೇರಿಸ್ಕೊಳ್ಬೇಕು. ಸರಿಮಾ. ಅಕ್ಕ, ಈಗ ಇದಕ್ಕ ನೋಡ್ಕೊಂಡಿಲ್ಲ ಅಕ್ಕ, ಇನ್ನೊಂದ್ಸರಿ ಹೇಳ್ತೀನಿ ನೋಡು. ಈರುಳ್ಳಿ, ಸಣ್ಣಾಗಿ ಕತ್ತರಿಸಿರೋ ಮೆಣಸಿನಕಾಯಿ, ಹಂಗೆ ಸಣ್ಣಾಗಿ ಕತ್ತರಿಸಿರೋ ಕೊತ್ತಂಬರಿ, ಹಂಗೆ ಸಣ್ಣಾಗಿ ಕತ್ತರಿಸಿರೋ ಕರಿಬೇವು, ಹಾಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸೋಡಾ ಹಾಕೊಂಡಿದ್ದೀನಿ ನೋಡಕ್ಕ. ಈಗ ಇದನ್ನ ಚೆನ್ನಾಗಿ ಕಲ್ಸ್ಕೋಬೇಕು. ಹೌದಾ? ಸರಿ ಕಣವ. ಈಗ ಇದನ್ನ ನಾನು ಚೆನ್ನಾಗಿ ಕಲಸ್ಕೋತೀನಿ. ಈ ತರ ಕಲಸ್ಕೊಂಡಿದ್ದೀನಿ ನೋಡಕ್ಕ. ಈ ತರ ಇದ್ರೆ ಸಾಕು, ಗಂಟು ಗಂಟು ಇರಬಾರ್ದು, ಚೆನ್ನಾಗಿ ಕಲ್ಸ್ಕೋಬೇಕಕ್ಕ. ಈಗ ಹಿಟ್ಟು ರೆಡಿ ಆಯ್ತು. ಈಗ ಏನಿಲ್ಲ, ಪಟ್ಟು ಹಾಕೊಂಬಿಡೋದ. ಹೌದಾ, ಇಷ್ಟೇನಾ? ಅಯ್ಯೋ, ನಾನ್ ನೋಡಿದ್ರ ಒಂದಿನ ಅಕ್ಕಿ ನೆನಿಟ್ಟು ತಿರಿ ಮರ್ದಿನ ಮಾಡ್ತಿದ್ದೆ. ಬೇಯಿಸಿ ಬಿಡು, ಇನ್ಮೇಲಿಂದ ಇದನ್ನ ಮಾಡ್ತೀನಿ ನಾನು. ಸರಿ ಅಕ್ಕ, ಈಗ ಪಡ್ಡು ಹಾಕಣ. ಈಗ ಪಡ್ಡು ಹಾಕೊಳಕ ತವಾ ಒಲೆ ಮೇಲೆ ಇಟ್ಟಿದ್ದೀನಿ ಅಕ್ಕ. ಇದಕ್ಕ ಸ್ವಲ್ಪ ಎಣ್ಣೆ ಹಾಕಿ ಹಿಟ್ಟನ್ನ ಹಾಕೊಂಡ್ರೆ ಪಡ್ಡು ರೆಡಿ ಆಗುತ್ತಕ್ಕ. ಅಂಟು ಕಾದೈತಕ್ಕ. ಈಗ ಎಣ್ಣೆನೂ ಹಾಕೊಂಡಿದ್ದೀನಿ. ಈಗ ಅದ್ನ ಮಾಡಿರೋ ಹಿಟ್ಟನ್ನ ಪಡ್ಡು ಶೇಪಲ್ಲಿ ಈಗ ಈ ತವಕ್ಕೆ ಹಾಕೊಂಡ್ರೆ ಆಯ್ತಕ್ಕ. ಪಡ್ಡೆಲ್ಲ ಹಾಕೈತಿ. ಇದಕ್ಕ ಮುಚ್ಚಳಕ್ಕೆ ಮುಚ್ಚನಕ ಬಡಾನ ಬೆಂದಿತೈತಿ. ಈಗ ಪಡ್ಡು ಚೆನ್ನಾಗಿ ಬೆಂದಿದೆ ಅಕ್ಕ. ಒಂದೊಂದು ತಕೊಳ್ತೀನಿ.
ಪಡ್ಡು ರೆಡಿ ಆಯ್ತು ನೋಡಕ. ಇಷ್ಟೇ ನೋಡಕ ದಿಢೀರನೆ ಮಾಡ್ಕೋಬಹುದು ಪಡ್ಡುನ. ರುಚಿಯಾಗಿ ಇರ್ತಾವ ಕೂಡಕ ಒಂದೆರಡು ತಿಂದು ಹೋಗುವಂತೆ. ಇಲ್ಲ ತಗೋ ಸುಮ, ಈಗ ಊಟ ಮಾಡಿ ಬಂದೀನಿ. ನನ್ನಿಂದ ತಿನ್ನೋದಾಗಲ್ಲವ. ನಿಮ್ಮ ಅಮ್ಮನ ಜೊತೆ ಮಾತಾಡೋದಿತ್ತು, ಅದಕ್ಕೆ ಬಂದಿದ್ದೆ. ಮನೇಲೂ ನಂದು ಕೆಲಸ ಐತಿ. ಇಲ್ಲ ತಗರವ, ನೀನು ನಿಮ್ಮಮ್ಮ ತಿನ್ರಿ. ನನಗೂ ಬರಲ್ಲಲ್ಲ ಮಾಡಕ, ಅಕ್ಕ ನೋಡಕತ್ತಿದ್ದೆ. ನೀ ನೋಡ್ಕೊಂಡಿನಲ್ಲ, ಇನ್ನೊಂದ್ಸರಿ ಯಾವಾಗಾದ್ರೂ ಮಾಡ್ಕೊಂಡು ತಿಂತೀನಿ. ಯಾವಾಗಾದ್ರೂ ತಿಂತೀನಿ ತಗರವ. ಈಗಂತೂ ಊಟ ಮಾಡೀನಿ, ಬ್ಯಾಡ್ ಬಿಡ. ಏ ಅಕ್ಕ, ಒಂದೆರಡು ತಿಂದೋಗಕ್ಕ. ಅಯ್ಯೋ, ತಿನ್ನಕ್ಕೆಲ್ಲ ಏನ್ ಸುಮ, ಈಗ ಊಟ ಮಾಡಿ ಬಂದಿದ್ದೀನಿ, ಆಗೋದಿಲ್ಲ. ಸ್ವಲ್ಪ ಅಲ್ಲಿ ಮನೇಲಿ ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ, ಹೋಗ್ತೀನಿ ತಗರವಾಗಾರ. ಹೌದಾ ಅಕ್ಕ? ಹಾ, ಸರಿ ಕಣಕ್ಕ. ಸರಿ ಫ್ರೆಂಡ್ಸ್, ನಾನು ದಿಢೀರನೆ ಇಡ್ಲಿ ರವೆ ತಗೊಂಡು ಯಾವ ಥರ ಪಡ್ಡು ಮಾಡಿದ್ನಿ ಎಂಬುದನ್ನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಅಲ್ಲ. ನಿಮಗೆ ಯಾವಾಗಾದ್ರೂ ಅರ್ಜೆಂಟಿಗೆ ಪಡ್ಡು ತಿನ್ನಂಗ ಅನ್ಸಿದ್ರೆ ಈ ಥರ ಮಾಡ್ಕೊಂಡು ತಿನ್ನಿ. ಸರಿ ಫ್ರೆಂಡ್ಸ್, ಇವಾಗ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಿಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.